ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾರೆ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣ ಅಂತ ತಗೊಂಡಿದ್ದೀವಿ. ಇದನ್ನ ನೀವು ಮಾಡ್ಕೊಳೋದ್ರಿಂದ ಮನೆಯಲ್ಲಿ ಅನೇಕರಿಗೆ ಗಂಡ ಬೇರೆಯವ್ರ ಸಂಘದಲ್ಲಿರ್ತಾನೆ, ಮತ್ತೆ ಪತಿ ಪತ್ನಿ ಮಾತು ಕೇಳ್ತಾ ಇರಲ್ಲ, ಮತ್ತೆ ಮಕ್ಕಳ ಮಾತು ಕೇಳ್ತಾ ಅಂಥವ್ರಿಗೋಸ್ಕರ ವಿಶೇಷವಾಗಿ ಒಂದು ರೆಮಿಡಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೆಯಲ್ಲಿ ಸಿಗೋದೇ ಆಗಿರುತ್ತೆ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಬನ್ನಿ ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡಬೇಕು. ಇವತ್ತು ವಿಶೇಷವಾಗಿ ಬಳೆಯಿಂದ ಯಾವ ರೀತಿ ವಶೀಕರಣ ಮಾಡೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಪ್ರತಿಯೊಂದು ಏನು ವಸ್ತು ತಗೊಂತೀರೋ ಅದರಿಂದ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮೆಲ್ಲ ಸಮಸ್ಯೆ ಪರಿಹಾರ ಆಗಲಿ ಅಂತ ಕೇಳ್ಕೊಂತ ಇವತ್ತಿನ ಕ್ಲೆನ್ಸಿಂಗ್ ಶುರು ಮಾಡೋಣ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please thank you, forgive me, I love you. ಈ ಥರ ಮೂರು ಸರಿ ಕ್ಲೆನ್ಸಿಂಗ್ ಮಾಡ್ಕೊಂಡ್ರೆ ನಿಮ್ಮೆಲ್ಲ ಸಮಸ್ಯೆಗಳು, ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗುತ್ತೆ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗಣಸತು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆದಷ್ಟು ವಿಡಿಯೋನ ನೀವು ವಿಡಿಯೋ ನೋಡೋದ್ರಿಂದ ಇನ್ನೊಬ್ರು ಯಾರೋ ಕಷ್ಟದಲ್ಲಿದ್ದರೆ ಅವ್ರಿಗೆ ಯೂಟ್ಯೂಬ್ ರೆಕಮೆಂಡ್ ಮಾಡ್ತಾರೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿ ನೋಡೋಕೆ ಟ್ರೈ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಈ ಸಣ್ಣ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿದೆ ಏನಪ್ಪ ಅಂದರೆ ವಿಶೇಷವಾಗಿ ಒಂದು ಹಾಳೆ ತಗೊಳ್ಳಿ. ನೀವು ಈ ಪವರ್ಫುಲ್ ವಶೀಕರಣ ಇದು ನೀವು ಪ್ರತಿದಿನ ಮಾಡ್ಕೊಂಬಂದಿದ್ದನ್ನ ಇದರಲ್ಲಿ ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸೋದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದನ್ನ ಒಳ್ಳೆ ವೈಬ್ರೇಷನ್ ಮಾಡಬೇಕು. ಓಂ ಬರ್ಕೊಳ್ಳಿ, ಓಂ ದುರ್ಗಾಯ ನಮಃ, ಓಂ ದುರ್ಗಾಯ ನಮಃ. ನೋಡಿ ಈ ತರ ಓಂ ದುರ್ಗಾಯ ನಮಃ ಕಾಣಿಸ್ತಾ ಇಲ್ಲ, ನೀವು ಬರ್ಕೊಳ್ಳಿ. ಆ, ಈ ತರ ಓಂ ದುರ್ಗಾಯ ನಮಃ ಅಂತ ಬರ್ಕೊಂಡು ಇದಕ್ಕೆ ವಿಶೇಷವಾಗಿ ಈ ಒಂದೆರಡು ಬಳೆ ತಗೊಳ್ಳಿ. ಇದನ್ನ ಸೈಡ್ ಇಟ್ಕೊಂಡು ಎರಡು ಬಳೆ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಂ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳ್ಕೊಂಡು ನೀವು ಯಾರು ವಶೀಕರಣ ಆಗ್ಬೇಕು ಅವ್ರ ಹೆಸರು ಇಟ್ಕೊಂಡು ಕೇಳ್ಕೊಂಡು ನೋಡಿ ಈ ತರ ದಾರ ತಗೊಂಬಿಡಿ. ತುಂಬಾ ಪವರ್ಫುಲ್ ವಶೀಕರಣ ಇದು, ಪ್ರತಿದಿನ ಮಾಡ್ಕೊಂಬೋದು. ಇದಕ್ಕೆ ಈ ತರ ದಾರ ಸುತ್ತಬಿಡಿ, ಎಷ್ಟಾಗುತ್ತೆ ಅಷ್ಟು ಸುತ್ತಿ ನೋಡಿ ಈ ತರ. ಇದನ್ನ ನಾನು ಹೇಳ್ದಂಥ ಜಾಗದಲ್ಲಿ ಇಟ್ಬಿಟ್ಟು ಒಂದು ಮಂತ್ರ ಹೇಳ್ತೀನಿ, ಅದನ್ನ ಹೇಳ್ಬಿಟ್ಟು ನೀವು ಅಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವರು ವಶೀಕರಣ ಮತ್ತೆ ದುಡ್ಡಿನ ವಶೀಕರಣ ಆಗಿರ್ಬೋದು, ನಿಮ್ಮ ಮನೇಲಿ ಏನೇ ಸಮಸ್ಯೆ ಇರ್ಬೋದು, ಎಲ್ಲದೂ ಕೂಡ ಈ ವಿಶೇಷವಾಗಿ ಕಾಳಿಕಾ ಮಾತಾ ದೇವಿಯಿಂದ ಮತ್ತೆ ದುರ್ಗಾ ಮಾತೆಯಿಂದ ನೀವು ಈ ವಿಶೇಷವಾದ ಒಂದು ವಶೀಕರಣ ಮಾಡ್ಕೊಂಬ ನೋಡಿ. ಈ ಥರ ಸುತ್ತಬಿಡಿ. ಇದು ಇಪ್ಪತ್ತೊಂದು ಸರಿ ತುತ್ತು ಸುತ್ತಿದ್ರೆ ತುಂಬ ಪವರ್ಫುಲ್ ಆಗಿರ್ತದೆ ನೋಡಿ. ಇನ್ನೊಂದು ಸರಿ ಬೇಕಾದ್ರೆ ವಿಡಿಯೋ ನೋಡ್ಕೊಳ್ಳಿ. ಈ ಥರ ನೋಡಿ. ಇದು ಸುತ್ತಬೇಕಾದ್ರೆ ನಿಮ್ಗೆ ಯಾರು ವಶೀಕರಣ ಆಗ್ಬೇಕೋ ಅವ್ರ ಹೆಸರು ಹೇಳ್ಕೊಳ್ಳಿ, ವಿಶೇಷವಾಗಿ ನೋಡ್ಕೊಳ್ಳಿ. ನಮ್ಗೆ ಸಾಕು ಇವತ್ತಿಷ್ಟಕ್ಕೆ ನೋಡಿ. ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ, ನಿಮ್ಗೆ ಯಾರು ವಶೀಕರಣ ಆಗ್ಬೇಕಂತ ಕೇಳ್ಕೊಳ್ಳಿ. ಕೇಳ್ಕೊಂಡು ಇದನ್ನ ವಿಶೇಷವಾಗಿ ಇದರೊಂದು ಪೇಪರ್ಲಿ ಇಟ್ಬಿಟ್ಟು ನೋಡಿ ಈ ಥರ ಇದಕ್ಕೆ ಒಂಚೂರು ಕುಂಕುಮ ಹಾಕಿ ಈ ಥರ ಮಡ್ಚ್ಬಿಡಿ. ಮಡ್ಚ್ಬಿಟ್ಟು ಇದಕ್ಕೆ ಒಂದು ಮಂತ್ರ ಹೇಳಿ. ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ, ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಹೇಳ್ಬಿಟ್ಟು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ತೆಗೆದ್ಮೇಲೆ ಇದನ್ನ ತೊಗೊಂಡೋಗ್ಬಿಟ್ಟು ಯಾವುದಾದ್ರು ದೇವಿ ದೇವಸ್ಥಾನದಲ್ಲಿ ಅಲ್ಲಿ ಮರದ ಕೆಳಗಡೆ ಅಥವಾ ದೇವಿ ದೇವಸ್ಥಾನದಿಂದ ಇಟ್ಬಿಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಕೆಲಸ ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದ ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.